ಬಿಜಾಪುರ್ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸರ್ವಜ್ಞರ ಒಂದು ವಚನವನ್ನು ತೆಗೆದುಕೊಂಡು ಈ ಒಂದು ವಚನ ವಿಶ್ವಗುರು ಬಸವಣ್ಣನವರಿಗೆ ಸಂಬಂಧಪಟ್ಟಿದೆ ಅಂತ ವಾದವನ್ನು ಮಾಡ್ತಾ ಇದ್ದಾರೆ. ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿ, ಬಂಧನ ಪಟ್ಟು ಭಯಪಟ್ಟು ನೀರಿನೊಳು ಸಂದು ಹೋದಾನು ಸರ್ವಜ್ಞ. ಈ ಒಂದು ವಚನದಲ್ಲಿ ಒಂದು ಪದವನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಆ ಒಂದು ಪದ ಯಾವುದೆಂದರೆ ಹೋದಾನು. ಕನ್ನಡ ಭಾಷೆಯ ವ್ಯಾಕರಣದ ಪ್ರಕಾರ ನಾವು ನೋಡಿದಾಗ ಹೋದಾನು ಈ ಒಂದು ಪದ ಸಂಭವನಾರ್ಥಕ ಕ್ರಿಯಾಪದಗಳಲ್ಲಿ ಬರುತ್ತದೆ. ಸಂಭವನಾರ್ಥಕ ಕ್ರಿಯಾಪದ ಅಂದರೆ ಮುಂದೆ ಭವಿಷ್ಯತ್ ಕಾಲದಲ್ಲಿ ಈ ರೀತಿ ಆಗಬಹುದು ಎಂದು ನಾವೇನು ಊಹೆ ಮಾಡಿ ಹೇಳ್ತೀವಿ, ಅಂತ ಒಂದು ಕ್ರಿಯಾಪದವನ್ನ ಸಂಭವನಾರ್ಥಕ ಕ್ರಿಯಾಪದ ಅಂತ ಕರೀತಾರೆ. ಹೋದಾನು ಈ ಪದದ ಸಮಾನಾರ್ಥಕ ಪದ ಯಾವುದೆಂದರೆ ಹೋಗಬಹುದು. ಅಂದ್ರೆ ಸರ್ವಜ್ಞ ಬರೆದಿರುವ ಈ ಒಂದು ವಚನ ಮುಂದಿನ ಕಾಲದಲ್ಲಿ ಈ ರೀತಿಯ ಒಂದು ಘಟನೆ ಆಗಬಹುದು ಎಂದು ಊಹೆ ಮಾಡಿ ಬರೆದಿರುವಂತಹ ಒಂದು ವಚನ. ಸರ್ವಜ್ಞ ಜೀವಿಸಿದ್ದು 16ನೇ ಶತಮಾನದಲ್ಲಿ, ವಿಶ್ವಗುರು ಬಸವಣ್ಣನವರು ಜೀವಿಸಿದ್ದು 12ನೇ ಶತಮಾನದಲ್ಲಿ. ಸರ್ವಜ್ಞರು ತಮಗಿಂತ ನಂತರದ ಕಾಲದಲ್ಲಿ ಅಂದ್ರೆ 16ನೇ ಶತಮಾನದ ನಂತರ ಮುಂದೆ ಈ ರೀತಿಯ ಘಟನೆ ನಡೆಯಬಹುದು ಎಂದು ಬರೆದಿರುವಂತಹ ವಚನ ಇದು. ಹೀಗೆ ಸರ್ವಜ್ಞನ ಈ ಒಂದು ವಚನ ಭವಿಷ್ಯತ್ ಕಾಲದ ಬಗ್ಗೆ ಸೂಚಿಸುವಂತಹ ವಚನ, ಭೂತಕಾಲದ ಬಗ್ಗೆ ಸೂಚಿಸುವ ವಚನ ಅಲ್ಲ. ಈ ವಚನದಲ್ಲಿ ಇನ್ನೊಂದು ಪದವನ್ನು ನಾವು ಗಮನಿಸಬೇಕು, ರಾಜ್ಯವ ನಾಳಿ ಅಂದ್ರೆ ರಾಜ್ಯವನ್ನು ಆಳಿದವನು. ವಿಶ್ವಗುರು ಬಸವಣ್ಣನವರು ಯಾವುದೇ ಒಂದು ರಾಜ್ಯವನ್ನ ಆಳ್ವಿಕೆ ಮಾಡಿಲ್ಲ. ಅವರು ಪ್ರಧಾನಮಂತ್ರಿ ಸ್ಥಾನದಲ್ಲಿ ಇದ್ದುಕೊಂಡು ಒಂದು ಕಾಯಕವನ್ನ ಮಾಡಿದವರು. ಅವರು ಯಾವುದೇ ಒಂದು ರಾಜ್ಯವನ್ನ ಆಳ್ವಿಕೆ ಮಾಡಿಲ್ಲ. ಈ ವಚನದಲ್ಲಿರುವ ಇನ್ನೊಂದು ಪದವನ್ನು ನಾವು ಗಮನಿಸಬೇಕು, ಅದು ಯಾವುದೆಂದರೆ ಭಯಪಟ್ಟು. ಬಸವಣ್ಣನವರು ಆಗಿನ ಕಾಲದಲ್ಲಿ ಇಂಥ ಒಂದು ಜಿಡ್ಡುಗಟ್ಟಿ ಹೋಗಿದ್ದ ವ್ಯವಸ್ಥೆಗೆ ಸವಾಲನ್ನು ಹಾಕಿ ಸಾಮಾಜಿಕ ಬದಲಾವಣೆಯನ್ನು ಮಾಡಿ ಕ್ರಾಂತಿಯನ್ನ ಮಾಡಿದವರು. ಇಂತಹ ಕ್ರಾಂತಿಕಾರಿ ಬಸವಣ್ಣನವರು ಈ ಸಮಾಜಕ್ಕೆ ಭಯಪಡಲು ಸಾಧ್ಯವೇ ಇಲ್ಲ. ವಿಶ್ವಗುರು ಬಸವಣ್ಣನವರು ಸಾಮಾನ್ಯ ವ್ಯಕ್ತಿ ಆಗಿರಲಿಲ್ಲ. ಅವರು ಮಹಾನ್ ಪ್ರವಾದಿ, ಶ್ರೇಷ್ಠ ಸಮಾಜ ಸುಧಾರಕ, ಕಾರಣಿಕ ಪುರುಷ. ಅವರು ಒಂದು ವಚನದಲ್ಲಿ ಈ ರೀತಿ ಹೇಳ್ತಾರೆ: ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ, ಅಂಜಲದೇಕೋ ಲೋಕವಿಗರ್ಭನಿಗೆ. ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಕೊಲುವನೆಂಬ ಭಾಷೆ ದೇವನದಾದರೆ ಗೆಲುವನೆಂಬ ಭಾಷೆ ಭಕ್ತನದು. ಇಂತಹ ಪರಿಪೂರ್ಣ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವಿಶ್ವಗುರು ಬಸವಣ್ಣನವರು ಈ ಸಮಾಜಕ್ಕೆ ಭಯಪಡಲು ಸಾಧ್ಯವೇ ಇಲ್ಲ. ಈ ಜಗತ್ತಿನಲ್ಲಿ ಆಗಿ ಹೋಗಿರುವ ಎಲ್ಲ ಮಹಾತ್ಮರು, ದಾರ್ಶನಿಕರು, ಪ್ರವಾದಿಗಳು ಯಾರೂ ಕೂಡ ಈ ಒಂದು ಸಮಾಜಕ್ಕೆ, ಜಗತ್ತಿಗೆ ಭಯಪಟ್ಟವರಲ್ಲ. ಅದಕ್ಕಾಗಿ ಸರ್ವಜ್ಞನ ಈ ಒಂದು ವಚನಕ್ಕೂ ಮತ್ತು ವಿಶ್ವಗುರು ಬಸವಣ್ಣನವರಿಗೂ ಯಾವುದೇ ಸಂಬಂಧ ಇಲ್ಲ.